ಭಾರತೀಯ ಕಾವ್ಯಮೀಮಾಂಸೆಯ ಎರಡನೆಯ ಅತ್ಯಂತ ಪ್ರಾಚೀನ ಕೃತಿ ಧನಂಜಯನ ದಶರೂಪಕ. ಇದು ತುಂಬ ಹೊಸ ಪ್ರಶ್ನೆ. ಇದು ಎರಡನೆಯ ಅತ್ಯಂತ ಪ್ರಾಚೀನ ಕೃತಿ ಅಂತ ನಾವು ಇದಕ್ಕೆ ಕರಿಬೇಕು. ಇದು ಹತ್ತನೇ ಶತಮಾನದಲ್ಲಿ ಇದನ್ನು ಬರೀತಾರೆ ಅಂತೇಳಿ ಬರೀತಾರೆ ತೀನಂಶ್ರೀವರು. ಬಟ್ ಅತ್ಯಂತ ಪ್ರಾಚೀನ ಕೃತಿಯ ವಿಷಯಗಳಲ್ಲಿ ಬಂದಾಗ ಭರತನ ನಾಟ್ಯಶಾಸ್ತ್ರ ಹೇಳ್ತೀವಿ. ಮೊನ್ನೆ ತಾನೇ ಒಂದು ಚರ್ಚೆ ನಡೆದಿತ್ತು, ಏನಂದರೆ ನಮ್ಮ ಕೆ ಸೆಟ್ ಎಕ್ಸಾಮಿನೇಷನಲ್ಲಿ ಯಾರು ಭಾವಿಸಿದ್ರು ಇದನ್ನು ಅತ್ಯಂತ ಪ್ರಾಚೀನ ಕೃತಿ, ಆಚಾರ್ಯ ಕೃತಿ ಅಂತೇಳಿ ಒಂದು ಕೃ ಪ್ರಶ್ನೆಯನ್ನು ಕೇಳಿದ್ರು. ಅದು ಅಗ್ನಿಪುರಾಣ. ನಾನು ಈಗಾಗಲೇ ಹೇಳಿದ್ದೀನಿ ಆ ವಿಷಯವಾಗಿ ಬಂದಾಗ. ಅಗ್ನಿಪುರಾಣವನ್ನ ಭಾರತೀಯ ಕಾವ್ಯಮೀಮಾಂಸೆಯ ಅತ್ಯಂತ ಪ್ರಾಚೀನ ಕೃತಿ ಅಂತೇಳಿ ಕರೀತಿದ್ರು. ಆ, ಅತ್ಯಂತ ಪ್ರಾಚೀನ ಕೃತಿ ಅಂತೇಳಿ ಕರೀತಿದ್ರು ಅಗ್ನಿಪುರಾಣವನ್ನ. ಆದರೆ ಅದರಲ್ಲಿರ್ತಕ್ಕಂತಹ ವಿಷಯಗಳನ್ನ ನೋಡಿದಾಗ ಅದು ಆ, ಏನು ಈ ಆನಂದವರ್ಧನ ಕೃತಿಯ ಉಲ್ಲೇಖಗಳು ಮತ್ತು ಬೇರೆ ಬೇರೆ ಕೃತಿಯಲ್ಲಿರ್ತಕ್ಕಂತಹ ಚರ್ಚೆಗಳನ್ನು ಅಲ್ಲಿ ತೆಗೆದುಕೊಂಡಿದ್ದರಿಂದ ಇದು ಪ್ರಾಚೀನ ಆಗೋದಿಲ್ಲ, ಅರ್ವಾಚೀನ ಆಗುತ್ತದೆ ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದರು. ಹಾಗಾಗಿ ಅಗ್ನಿಪುರಾಣ ಪ್ರಾಚೀನ ಕೃತಿ ಅಲ್ಲ, ಆಚಾರ ಕೃತಿ ಅಂತ ನಾವು ಭರತನ ನಾಟ್ಯಶಾಸ್ತ್ರವನ್ನೇ ಕರಿಬೇಕು. ಭರತನ ನಾಟ್ಯಶಾಸ್ತ್ರವನ್ನು ಹೊರತುಪಡಿಸಿ ಕಾವ್ಯ ಮೀಮಾಂಸೆಗೆಂದೇ ಬರೆದಿರ್ತಕ್ಕಂಥ ಮೊಟ್ಟ ಮೊದಲ ಕೃತಿ ಅಂದರೆ ಭಾಮಹನ ಕಾವ್ಯಾಲಂಕಾರ. ಆದರೆ ಎರಡನೇ ಅತ್ಯಂತ ಪ್ರಾಚೀನ ಕೃತಿ ಅಂತಂದ್ರೆ ಧನಂಜಯನ ದಶರೂಪಕ ಅಂತ ಹೇಳ್ತಾರೆ ಇದನ್ನ. ಬಟ್ ಎರಡನೇ ಪ್ರಾಚೀನ ಕೃತಿ ಅಂದ್ರೆ ನೋಡ್ರಿ, ಆರನೇ ಶತಮಾನದ ಕಾಲದಲ್ಲಿ ತುಂಬಾ ಜನ ಬಂದಿದ್ದಾರೆ. ಬಟ್ ಇದು ಎಷ್ಟು ಸರಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಧನಂಜಯ ಮತ್ತು ಕ್ವಶನ್ ನಂಬರ್ ಹನ್ನೆರಡಕ್ಕೆ ಹೋಗ್ತೀವಿ.
ಧನಂಜಯ ಮತ್ತು ಧನಿಕ ಇಬ್ಬರು ಅಣ್ಣ ತಮ್ಮಂದಿರು, ಇವರಿಗೆ ಅಭಾವವಾದಿಗಳು ಅಂತಲೂ ಕೂಡ ಕರೀತಾರೆ. ಧನಂಜಯ ದಶರೂಪಕ ಬರೆದ, ಧನಿಕ ದಶರೂಪಕ ಆಖ್ಯಾನ ಅಂತೇಳಿ ದಶರೂಪಕಕ್ಕೆ ವ್ಯಾಖ್ಯಾನವನ್ನು ಬರೀತಾನೆ. ಹೌದಾ? ಇವರು ಬಹಳ ಮುಖ್ಯ. ಇವರು ಅಣ್ಣ ತಮ್ಮಂದಿರು. ಧನಿಕನ ಕೃತಿಯವರ ದಶರೂಪಕ ಆಖ್ಯಾನ ಅಂತೇಳಿ ನಾವು ಗುರುತಿಸ್ಕೋಬೇಕು. ಮುಂದೆ ಕ್ವಶನ್ ನಂಬರ್ ಹದಿಮೂರಕ್ಕೆ ಹೋಗ್ತೀವಿ. ಆಧುನಿಕ ಕಾಲದ ಅಲಂಕಾರಿಕರು ನಾಟಕ ಲಕ್ಷಣಗಳಿಗಾಗಿ ಆಕರ ಗ್ರಂಥವೆಂದು ಪರಿಗಣಿಸುವ ಕೃತಿ ಬಹಳ ಮುಖ್ಯವಾದ ದಶರೂಪಕ. ನಾಟಕ ಲಕ್ಷಣಗಳನ್ನು ನೋಡಬೇಕು ಅಂದ್ರೆ ಇನ್ನು ಬೇರೆ ಬೇರೆ ಪುಸ್ತಕಗಳು ಬರ್ತಾವೆ. ಭರತನ ನಾಟ್ಯಶಾಸ್ತ್ರ, ನಾಟ್ಯಶಾಸ್ತ್ರವನ್ನ ಶಾಸ್ತ್ರೀಯವಾಗಿ ಪ್ರತಿಪಾದಿಸಿರ್ತಕ್ಕಂತಹ ದಾಕ್ಷಿಣಾತ್ಯರು ಬರೆದಿರ್ತಕ್ಕಂತಹ ಮೊಟ್ಟ ಮೊದಲ ಕೃತಿ. ನನಗೆ ಬಹಳ ಖುಷಿ, ಹೆಮ್ಮೆ ಅನಿಸ್ತದ. ಭರತನ ನಾಟ್ಯಶಾಸ್ತ್ರವನ್ನು ಕಾಶ್ಮೀರದವರು ಬರಲಿಲ್ಲ. ಕಾಶ್ಮೀರವನ್ನ ಮೀಮಾಂಸೆಯ ತವರೂರು ಅಂತ ಕರೀತಾರೆ, ಸರಸ್ವತಿಯ ತವರೂರು ಅಂತ ಕರೀತಾರೆ. ಆದರೆ ಮೀಮಾಂಸೆಯ ಕೃತಿಯಾಗಿರ್ತಕ್ಕಂತಹ ಭರತನ ನಾಟ್ಯಶಾಸ್ತ್ರ ಅಥವಾ ಕನ್ನಡ ಭಾರತೀಯ ಕಾವ್ಯಮೀಮಾಂಸೆಯ ಆದಿಗ್ರಂಥ ಭರತನ ನಾಟ್ಯಶಾಸ್ತ್ರ, ಇದನ್ನು ಬರೆದವರು ದಾಕ್ಷಿಣಾತ್ಯರು, ನಟುವ ಕುಲದವರು ಅನ್ನುವುದನ್ನು ಕೂಡ ನಾವು ಮೀಮಾಂಸೆಯ ಪರಂಪರೆಯಲ್ಲಿ ನಾವು ನೋಡಿದ್ದೀವಿ. ಆದರೆ ಈ ನಾಟಕ ಲಕ್ಷಣಗಳನ್ನ ನೋಡಬೇಕು ಅಂದ್ರೆ ಇನ್ನೂ ಒಂದು ಬಹಳ ಪ್ರಮುಖವಾದ ಕೃತಿ ಯಾವುದು ಅಂದ್ರೆ ದಶರೂಪಕ. ಅಲಂಕಾರಿಕರು ನಾಟ್ಯ ಲಕ್ಷಣಗಳಿಗೋಸ್ಕರ ಆಕ್ಷ ಆಕರ ಗ್ರಂಥ ಅಂತೇಳಿ ಗುರುತಿಸಿರ್ತಕ್ಕಂಥ ಒಂದು ಕೃತಿ. ರಸನಿಷ್ಪತ್ತಿ ವಿಷಯಕ್ಕೆ ಬಂದಾಗ ಭಟ್ಟನಾಯಕನ ವಾದದ, ಯಾಕಂದ್ರೆ ಭಟ್ಟನಾಯಕನ ವಾದ ಏನಿತ್ತು, ಭುಕ್ತಿವಾದ ಹೇಳ್ತಾನೆ ಅವನು, ಸಾಧಾರಣೀಕರಣ ತತ್ವ ಅಂತ ಹೇಳ್ತೀವಿ ನಾವು ಅಲ್ಲ. ಭಟ್ಟನಾಯಕನ ವಾದವನ್ನು ಸಮರ್ಥಿಸಿರ್ತಕ್ಕಂಥ ಅಲಂಕಾರಿಕರು ಯಾರು ರಸನಿಷ್ಪತ್ತಿಯ ವಿಷಯದಲ್ಲಿ ಅಂತ ಬಂದಾಗ ಧನಂಜಯ ಮತ್ತು ದಶ ಧನಿಕರನ್ನು ಹೇಳಬೇಕು. ರಸನಿಷ್ಪತ್ತಿ ಬಂದಾಗ ಸಾಧಾರಣೀಕರಣ ತತ್ವವನ್ನು ಪೂರ್ಣಗೊಳಿಸಿರ್ತಕ್ಕಂಥ ವ್ಯಕ್ತಿ ಯಾರು? ಅಭಿನವಗುಪ್ತ. ಆದರೆ ರಸನಿಷ್ಪತ್ತಿಯ ವಾದವನ್ನ ಸಮರ್ಥಿಸಿರ್ತಕ್ಕಂತಹ ಮೀಮಾಂಸಕ ಯಾರು ಅಂದ್ರೆ ಧನಂಜಯ ಮತ್ತು ಧನಿಕ ಇಬ್ಬರು ಕೂಡ ಸಮರ್ಥನೆ ಮಾಡಿದ್ರು ಭಟ್ಟನಾಯಕನ ಭುಕ್ತಿವಾದವನ್ನ ಅನ್ನೋದು ಮುಖ್ಯವಾದ ಪಾಯಿಂಟ್ ಆಗ್ತದೆ. ನೆಕ್ಸ್ಟ್ ಬರೋದು ಧ್ವನಿ ತತ್ವವನ್ನು ಖಂಡಿಸಿದವನು ಯಾರು? ಧನಿಕ. ನೆನಪಿಟ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಇದೆ. ಕಾವ್ಯ ನಿರ್ಣಯ ಅನ್ನುವಂಥ ಕೃತಿಯನ್ನು ಕೊಟ್ಟ ಧನಿಕ ಆತ ಧ್ವನಿ ತತ್ವವನ್ನು ಖಂಡಿಸಿದ. ನೋಡ್ರಿ, ಕ್ವಶನ್ ಏನ್ ಮಾಡ್ತಾರ, ಧ್ವನಿ ತತ್ವವನ್ನು ಖಂಡಿಸಿದವನು ಯಾರು? ಧನಿಕ. ಆಯ್ತಾ? ಧನಿಕ. ಆತನ ಕೃತಿ ಯಾವುದು? ಕಾವ್ಯ ನಿರ್ಣಯ. ದಶರೂಪ ಆಖ್ಯಾ ದಶರೂಪಕ ಆಖ್ಯಾನ ಅಂತ ಒಂದು ಕೃತಿ ಇದೆ, ಅದು ಬೇರೆ. ಕಾವ್ಯ ನಿರ್ಣಯ ಅನ್ನುವಂತಹ ಕೃತಿಯೊಳಗ ಧ್ವನಿ ತತ್ವವನ್ನು ಖಂಡಿಸಿದ ಕೆಲಸವನ್ನ ಧನಿಕ ಮಾಡುತ್ತಾನೆ. ಆಯ್ತಾ? ನೆಕ್ಸ್ಟ್ ಬರೋಣ. ಹೊಂದಿಸಿ ಬರೆಯಿರಿ ಅಂತ ಇದೊಂದು ಪ್ರಶ್ನೆ ಆಗ್ಬೋದು ಅಂತ ಮಾಡ್ಕೊಂಡಿದ್ದೀನಿ.
ಇಲ್ಲಿ ಕಾವ್ಯ ಅನ್ನೋದು ರಸಪೂರ್ಣವಾಗಿರುತ್ತದೆ ಅಂತ ಕಾಂತಾ ಸಂಹಿತವನ್ನು ಹೇಳ್ತದ, ರಸಪೂರ್ಣವಾಗಿರ್ತದ. ವೇದದಲ್ಲಿ ರಸ ಇಲ್ಲವೇ? ವೇದದಲ್ಲೂ ಕೂಡ ರಸ ಇದೆ. ಆದರೆ ವೇದ ನಿಯೋಗದ ಕೆಲಸವನ್ನು ಮಾಡ್ತದ, ಆಜ್ಞೆ ಮಾಡುವುದ ಕೆಲಸವನ್ನು ಮಾಡ್ತದೆ. ಹಾಗಾಗಿ ವೇದ ಅಂದ್ರೆ ನಿಯೋಗ ಅಂತ ಹೇಳ್ಬೇಕು. ಇತಿಹಾಸ ತಿಳುವಳಿಕೆಯನ್ನು ಕೊಡ್ತದ ಉದಾಹರಣೆಗಳನ್ನು ಕೊಡೋದ್ರ ಮೂಲಕ. ಈ ಮೂರನ್ನ ರಸ, ವೇದ ಮತ್ತು ನೋಡ್ರಿ ಕಾವ್ಯ, ನಿಯೋಗ, ತಿಳುವಳಿಕೆ, ರಸ, ವೇದ, ಇತಿಹಾಸ ಬಹಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನು ಕೊಟ್ಟಿವಿ. ಒಂದು ಕಾಂತಾ ಸಂಹಿತ, ಇನ್ನೊಂದು ಮಿತ್ರ ಸಂಹಿತ, ಇನ್ನೊಂದು ಹೇಳಿದ್ವಲ್ಲ ಪ್ರಭು ಸಂಹಿತ ಅಂತೇಳಿ. ವೇದಗಳು ಪ್ರಭು ಸಂಹಿತವಾದರೆ, ಇತಿಹಾಸವು ಮಿತ್ರ ಸಂಹಿತವಾದರೆ, ಕಾವ್ಯವು ಏನಾಗ್ತದ? ಕಾಂತಾ ಸಂಹಿತವಾಗುತ್ತದೆ. ಬಹಳ ಮುಖ್ಯವಾದ ಪಾಯಿಂಟ್ ಇದು. ನೆಕ್ಸ್ಟ್ ಬರೋದು ಕ್ವಶನ್ ನಂಬರ್ ಸೆವೆಂಟೀನ್, ವ್ಯಂಜನಾ ವೃತ್ತಿಯನ್ನು ಖಂಡಿಸಿದ ಅಲಂಕಾರಿಕ ಯಾರು? ಧನಿಕ. ಇಲ್ಲಿ ನೋಡ್ರಿ, ಇಲ್ಲಿ ಮುಂಚೆ ನಾನು ಹೇಳಿದೆ, ಧ್ವನಿ ತತ್ವವನ್ನು ಖಂಡಿಸಿದವನು ಧನಿಕ, ವ್ಯಂಜನಾ ವೃತ್ತಿಯನ್ನು ಖಂಡಿಸಿದವನು ಕೂಡ ಧನಿಕ, ತಾತ್ಪರ್ಯ ವೃತ್ತಿಯನ್ನು ತಿಳಿಸಿದವನು ಧನಿಕ. ನೋಡ್ರಿ, ವ್ಯಂಜನಾ ವೃತ್ತಿಯನ್ನು ಖಂಡಿಸಿದ ಮೇಲೆ ಏನಾದ್ರೂ ಹೇಳಿರ್ಬೇಕಲ್ಲ ಅವನು, ಯಾರು? ಧನಿಕ. ಅದಕ್ಕೆ ಅವನು ಹೇಳ್ದ ತಾತ್ಪರ್ಯ ವೃತ್ತಿ ಅನ್ನೋದನ್ನ ಕೊಟ್ಟ. ಮತ್ತೆ ತಾತ್ಪರ್ಯ ವೃತ್ತಿ ಏನ್ ಹೇಳ್ತದ? ಹೌದಾ? ತಾತ್ಪರ್ಯ ವೃತ್ತಿ ಅಂದರೆ ವಾಕ್ಯದಿಂದ ಹೊರಡುವ ಸರ್ವ ಅರ್ಥಗಳು ಮತ್ತು ಅದರಲ್ಲಿ ರಸವೂ ಇರಬೇಕು. ಅಂದ್ರೆ ಏನರ್ಥ? ಎಲ್ಲ ಅರ್ಥಗಳನ್ನು ಕೂಡ ಹೊರಡುವ ರಸಪೂರ್ಣವಾದ ವಾಕ್ಯವನ್ನು ತಾತ್ಪರ್ಯ ಅಥವಾ ತಾತ್ಪರ್ಯ ವೃತ್ತಿ ಎಂದು ಕರೆಯುತ್ತಾರೆ. ನೋಡಿ, ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಆನ್ಸರ್. ನೆಕ್ಸ್ಟ್ ಕ್ವಶನ್, ಯಾರನ್ನು ಧ್ವನಿ ವಿರೋಧಿಗಳು ಎಂದು ಕರೆಯುತ್ತಾರೆ? ಭಟ್ಟನಾಯಕ ಮತ್ತು ಧನಿಕ. ನೆನ್ಪಿಡುವರಿ, ಧನಂಜಯ ಧನಿಕ ಅನ್ನಂಗಿಲ್ಲ. ಭಟ್ಟನಾಯಕನ ಹೃದಯ ದರ್ಪಣವನ್ನು ಧ್ವನಿಧ್ವಂಸಕ ಧ್ವನಿಧ್ವಂಸಕ್ಕಾಗಿ ಹುಟ್ಟಿದ ಕೃತಿ ಅಂತ ಕರೆದ್ರ ಧನಿಕನ ಧನಿಕನನ್ನು ಕೂಡ ಧ್ವನಿ ವಿರೋಧಿ ಅಂತ ಕರೀತಾರೆ. ಅಭಾವವಾದಿಗಳು ಅಂತ ಬಂದ್ರೆ ಧನಂಜಯ ಧನಿಕನನ್ನು ತಗೋತೀವಿ, ಧ್ವನಿ ವಿರೋಧಿಗಳು ಅಂತ ಬಂದ್ರೆ ಭಟ್ಟನಾಯಕ ಮತ್ತು ಧನಿಕರನ್ನು ತಗೋತೀವಿ. ಬಹಳ ಮುಖ್ಯವಾದ ಪಾಯಿಂಟ್. ಇನ್ನ ಅಂತರ್ಭಾವವಾದಿ ಅಂತ ಬರ್ತದೆ. ಯಾರು? ಇವ ಕುಂತಕ. ಹೌದಾ? ಈಗ ನೋಡ್ರಿ, ಅಂತರ್ಭಾವವಾದಿ ಅಂತೇಳಿ ಕರೆಸಿಕೊಂಡಿರ್ತಕ್ಕಂಥ ಅಲಂಕಾರಿಕ ಯಾರು? ಕುಂತಕ. ನೆಕ್ಸ್ಟ್, ಕೊಂಕುವೆತ್ತ ಪೊಸನುಡಿ ಎಂಬ ವಕ್ರೋಕ್ತಿಯ ಉಲ್ಲೇಖವಿರುವ ಗ್ರಂಥ ಯಾವುದು? ಆದಿಪುರಾಣ. ಆದಿಪುರಾಣ ಎಷ್ಟು ಅದ್ಭುತವಾದ ಕೆಲಸ ಮಾಡ್ತದಂದ್ರೆ, ಆದಿಪುರಾಣ ಧ್ವನಿಯ ಬಗ್ಗೆ ಮಾತಾಡ್ತದ, ಆದಿಪುರಾಣ ವಕ್ರೋಕ್ತಿಯ ಬಗ್ಗೆನೂ ಕೂಡ ಮಾತಾಡ್ತದ. ಮೊನ್ನೆ ಬಂದಿರತಕ್ಕಂಥ ನನ್ನ ಕೃತಿಯಲ್ಲಿ ಹೇಳಿದೆ ನಿಮಗೆ, ಹೌದಾ? ಆದಿಪುರಾಣ ವಕ್ರೋಕ್ತಿ ಬಗ್ಗೆ ಮಾತಾಡ್ತದ. ಕೊಂಕುವೆತ್ತ ಪೊಸನುಡಿ ಅನ್ನುವಂತಹ ನುಡಿಯನ್ನು ಕೊಟ್ಟು ವಕ್ರೋಕ್ತಿಯನ್ನ ಉಲ್ಲೇಖ ಮಾಡಿರ್ತಕ್ಕಂತಹ ಕನ್ನಡಿಗರ ಆದಿಕಾವ್ಯ ಯಾವುದು ಅಂದ್ರೆ ಆದಿಪುರಾಣ. ಆಯ್ತಾ? ನೆಕ್ಸ್ಟ್, ಇಡೀ ಸ ಏನು ಸಾಹಿತ್ಯವನ್ನ ಎರಡು ವರ್ಗಗಳಲ್ಲಿ ವಿಂಗಡಣೆ ಮಾಡಿದ ದಂಡಿ. ಅವನು ಹೇಳ್ತಾನೆ ಏನಂದ್ರೆ, ಇಡೀ ಸಾಹಿತ್ಯ ಲೋಕವನ್ನ ಎರಡು ರೀತಿಯಲ್ಲಿ ನಾವು ವಿಂಗಡಿಸಬಹುದು. ಒಂದು ನೋಡ್ರಿ, ಭಿನ್ನಂ ದ್ವಿಧಾ ಸ್ವಭಾವೋಕ್ತಿರ್ ವಕ್ತು ವಕ್ರೋಕ್ತಿಶ್ಚೇತಿ ವಾಂಗ್ಮಯಂ. ವಾಂಗ್ಮಯದೊಳಗ ಏನ್ ಮಾಡ್ತೀವಿ ನಾವು? ಸ್ವಭಾವೋಕ್ತಿ, ವಕ್ತು ವಕ್ರೋಕ್ತಿ ಅಂತೇಳಿ ಎರಡು ರೀತಿಯಲ್ಲಿ ನಾವು ವಿಂಗಡಿಸುತ್ತೇವೆ. ನೋಡಿ, ಸ್ವಭಾವೋಕ್ತಿಯನ್ನು ಉಳಿದ ಮಿಕ್ಕ ಅಲಂಕಾರಿಗಳು ಎಲ್ ಅಲಂಕಾರಗಳು ಎಲ್ಲವೂ ಕೂಡ ವಕ್ರೋಕ್ತಿ ಅಂತೇಳಿ ನಾವು ಪರ್ ಕರಿಬೇಕು ಅಂತ ಇಡೀ ವಾಂಗ್ಮಯವನ್ನ ಎರಡು ರೀತಿಯಲ್ಲಿ ವಿಂಗಡಣೆ ಮಾಡಿ, ಒಂದು ಸ್ವಭಾವೋಕ್ತಿ ಅಂತ ಹೇಳಿ, ಇನ್ನೊಂದು ವಕ್ರೋಕ್ತಿ ಅಂತ ಹೇಳಿ.